Hey guys, hi ಎಲ್ರು, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಾನಂತ ಕಾರಣ ಏನಪ್ಪ ಅಂದ್ರೆ, ಅದು ಮಾದೇವ ಸಿನಿಮಾ ಇದಕ್ಕೆ ರಿಲೀಸ್ಗೆ ಒಟ್ಟು 23 ದಿನ ಕಳೆದಿದೆ. ಈ 23 ದಿನಗಳಲ್ಲಿ ಬಾಕ್ಸ್ ಆಫೀಸಲ್ಲಿ ಎಷ್ಟೆಲ್ಲ ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದರ ಜೊತೆಗೆ ನಿಮ್ಗೇನಾದರೂ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ದರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿನ್ನೆ ಅಷ್ಟೇ ಕಣ್ಣಪ್ಪ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆದರೆ ಆ ಒಂದು ಸಿನಿಮಾ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಆಗಿದೆ. ಆ ಸಿನಿಮಾದ ಕಲೆಕ್ಷನ್ ಕೂಡ ಇದೀಗ ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿರುವಂಥದ್ದು. ಇನ್ನೂ ನೀವು ಏನಾದರೂ ನೋಡಿಲ್ಲ ಅಂತ ಹೇಳಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಚೆಕ್ಔಟ್ ಮಾಡಿ. ಹಾಗೆ ಈ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಶುರು ಮಾಡೋಣ. ಮಾದೇವ ಸಿನಿಮಾ ವಿನೋದ್ ಪ್ರಭಾಕರ್ ಅವರು ಹೀರೋ ಆಗಿ ನಟನೆ ಮಾಡಿದಂಥ ಸಿನಿಮಾ ಇದಾಗಿರುತ್ತೆ. ಹಾಗೆ ಒಂದು ಸಿನಿಮಾದಲ್ಲಿ ಸೋನಲ್ ಮಾಂಟೆರೋ ಅವರು ಹೀರೋಯಿನ್ ಆಗಿ ನಟನೆ ಮಾಡಿರುವಂಥದ್ದು. ಇದರ ಜೊತೆಗೆ ಹಿರಿಯ ಕಲಾವಿದರಾಗಿರುವಂತಹ ಮಾಲಾಶ್ರೀ, ಶ್ರುತಿ, ಅಚ್ಯುತ್ ಕುಮಾರ್ ಹೀಗೆ ಅನೇಕ ಘಟಾನುಘಟಿ ಆಕ್ಟರ್ಸ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಅವೈಲೇಬಲ್ ಇರುವಂಥದ್ದು. ಈ ಒಂದು ಸಿನಿಮಾ ರಿಲೀಸ್ಗೆ 23 ದಿನ ಆದ್ರೂ ಕೂಡ ಜನರ ಮೆಚ್ಚುಗೆ ಈ ಒಂದು ಸಿನಿಮಾಗೆ ಇರುವಂಥದ್ದು. ಮತ್ತೆ ಜನರೇ ಈ ಒಂದು ಸಿನಿಮಾದ ಪ್ರಮೋಷನ್ ಮಾಡ್ತಿರುವಂಥದ್ದು. ಈ ಒಂದು ಸಿನಿಮಾ ಚೆನ್ನಾಗಿದೆ, ನೀವು ಕೂಡ ಬಂದು ನೋಡಿ ಅಂತ ಪಬ್ಲಿಕ್ ರಿವ್ಯೂ ಕೂಡ ಹೇಳ್ತಿರುವಂಥದ್ದು. ಸೊ ಈ ಒಂದು ಸಿನಿಮಾ ಇಲ್ಲಿವರೆಗೂ ಬಂದು ತಲುಪಿರೋದಕ್ಕೆ ಕಾರಣ ಜನರು ಮತ್ತೆ ಈ ಒಂದು ಸಿನಿಮಾ ಕೊಟ್ಟಿರುವಂಥ ಕಂಟೆಂಟ್. ಪ್ರತಿಯೊಬ್ಬರು ಕೂಡ ಇಷ್ಟ ಆಗಿರುವಂಥ ಕಾರಣದಿಂದ ಈ ಒಂದು ಸಿನಿಮಾ ಇನ್ನೂ ಕೂಡ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಅತ್ಯುತ್ತಮವಾಗಿ ಕಲೆಕ್ಷನ್ ಮಾಡ್ತಾ ಇದೆ. ಹೌದು, ಈ ಒಂದು ಸಿನಿಮಾ 23 ದಿನ ಕಳೆದಿದೆ ರಿಲೀಸ್ ಆಗಿ. ಬಟ್ ನಾನು 22ನೇ ದಿನದ ಕಲೆಕ್ಷನ್ ಮಾಡಿರಲಿಲ್ಲ. ಸೊ ಆ ದಿನದ ಕಲೆಕ್ಷನ್ ಕೂಡ ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. 22ನೇ ದಿನ ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಬಾಕ್ಸ್ ಆಫೀಸಲ್ಲಿ 6 ಲಕ್ಷ ಅಷ್ಟಾಗಿರುತ್ತೆ, ಅಂದರೆ 6 ಲ್ಯಾಕ್ಸ್ ಅಷ್ಟಾಗಿರುತ್ತೆ. ಹಾಗೆ 23rd day ಅಂದರೆ ನಿನ್ನೆ 23 ದಿನ ಈ ಒಂದು ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು ಬಾಕ್ಸ್ ಆಫೀಸಲ್ಲಿ 10 ಲಕ್ಷ ಅಷ್ಟಾಗಿರುತ್ತೆ. ಹಾಗೆ ಒಂದು ಸಿನಿಮಾ ನಮ್ಮ ಕನ್ನಡದಲ್ಲಿ 23 ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥ ಒಟ್ಟು ಮೊತ್ತ ಎಷ್ಟಪ್ಪ ಅಂದರೆ 5 ಕೋಟಿ 26 ಲಕ್ಷ ಅಷ್ಟಾಗಿರುತ್ತೆ. ಅಂದರೆ 5 crores 26 lakhs ಅಷ್ಟು ಮಾದೇವ ಸಿನಿಮಾ ನಮ್ಮ ಥ್ರೂಔಟ್ ಕರ್ನಾಟಕದಲ್ಲಿ 23 ಡೇಸಲ್ಲೇ ಕಲೆಕ್ಷನ್ ಮಾಡಿರುವಂಥದ್ದು. ಇದರ ಜೊತೆಗೆ ಥ್ರೂಔಟ್ ಇಂಡಿಯಾದಲ್ಲೂ ಕೂಡ ಮಾದೇವ ಸಿನಿಮಾ ಕಲೆಕ್ಷನ್ ಮಾಡ್ತಿರುವಂಥದ್ದು ಅತ್ಯುತ್ತಮವಾಗಿ. ಸೊ ಥ್ರೂಔಟ್ ಇಂಡಿಯಾದಲ್ಲಿ 23 ಡೇಸಲ್ಲಿ ಟೋಟಲ್ ಆಗಿ ಬಾಕ್ಸಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಮಾದೇವ ಸಿನಿಮಾ ಎಷ್ಟಪ್ಪ ಅಂದರೆ 5 ಕೋಟಿ 90 ಲಕ್ಷ ಅಷ್ಟಾಗಿರುತ್ತೆ. ಅಂದರೆ 5 crores 90 lakhs ಅಷ್ಟು ಥ್ರೂಔಟ್ ಇಂಡಿಯಾದಲ್ಲಿ ಮಾದೇವ ಸಿನಿಮಾ 23 ಡೇಸಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಹಾಗೆ ನೀವು ಏನಾದರೂ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ದರೆ ಮಿಸ್ ಮಾಡದೆ ನಮ್ಮ ಚಾನಲ್ ಚೆಕ್ಔಟ್ ಮಾಡಿ. ಹಾಗೆ ಕಣ್ಣಪ್ಪ ಬಾಕ್ಸಸ್ನ ಕಲೆಕ್ಷನ್ ಬಗ್ಗೆ ವಿಡಿಯೋನೂ ಕೂಡ ಮಾಡಿದ್ದೀನಿ, ಮಿಸ್ ಮಾಡದೆ ಅದನ್ನು ಚೆಕ್ಔಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.